Excuse me madam, ಒಳಗಡೆ.
ಹಾಂ, ರೆಡಿ.
So I I take the honor of introducing. ನಿಮ್ಗೆ ಸ್ಕೋಡಾ ಕೈಲಾಕ್ ಬಗ್ಗೆ ಎಲ್ಲ ಹೇಳಿದ್ದೀನಿ. As I said, sub four meter segment ಬಂದು ಇಂಡಿಯಾದಲ್ಲಿ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಪೀಪಲ್ ತಗೊಂತಾರೆ. ನೂರಕ್ಕೆ ಅರವತ್ತೈದು ಜನ ಸಬ್ ಫೋರ್ ಮೀಟರ್ ಕಾರ್ ತಗೊಂತಾರೆ, ಯಾಕಂದ್ರೆ ಇದ್ರ ಮೇಲೆ ಟ್ಯಾಕ್ಸ್ ರೇಟ್ ಕಮ್ಮಿ ಇರೋದ್ರಿಂದ. ಸ್ಕೋಡಾ ಇಷ್ಟು ವರ್ಷದಲ್ಲಿ sub four meter car segment ಅಲ್ಲಿ ಎಂಟ್ರಿ ಆಗಿರ್ಲಿಲ್ಲ. ಇದೇ first time sub four meter ಕಾರ್ಗೆ ಇವರು ಎಂಟ್ರಿ ಕೊಡ್ತಾ ಇದ್ದಾರೆ, ಅದು with one litre turbo engine. ಆಮೇಲೆ ಈ ಇಂಜಿನ್ ಬಂದು ನಾವು ಆಲ್ಮೋಸ್ಟ್ ಫೋರ್ ಇಯರ್ಸ್ ಕುಶಾಕ್ ಮತ್ತೆ Slavia, this is a higher bigger car than this, ಅದರಲ್ಲಿ ನಾವು ಟೆಸ್ಟ್ ಮಾಡಿ ಇದಕ್ಕೆ ತಗೊಂಡ್ಬಂದಿದ್ದೀವಿ. So I can say ninety nine percent all the test has been done for almost eleven lakh ಕಿಲೋಮೀಟರ್ಸ್ಗೆ testing ಆಗಿದೆ ಈ car. So it's absolutely you know worry free, and more than most important ಏನು ಅಂದ್ರೆ, this is the first car Skoda has gone for ninety five percent localization. ಕುಶಾಕಲ್ಲೂ almost eighty five to ನೈಂಟಿನೇ achieve ಮಾಡಕ್ಕಾಗಿದ್ದು, but ಕೈಲಾಕಲ್ಲಿ ninety five percent ಈ ಪಾರ್ಟ್ಸ್ ಏನೇನ್ ಇದೆ ಕಾರಲ್ಲಿ ಅದೆಲ್ಲ ಇಂಡಿಯಾಲೇ ಮ್ಯಾನುಫ್ಯಾಕ್ಚರ್ ಆಗಿ ಇಂಡಿಯಾಲೇ ಎಲ್ಲ ರೆಡಿ ಆಗಿರೋದು, ಕಾರ್ ಅಸೆಂಬಲ್ ಆಗಿರೋದು. ಸೊ ಇದರಿಂದ ಏನೊಂದು ಯೂಸ್ ಆಗುತ್ತೆ ಅಂದ್ರೆ, ನಾವು ಪಾರ್ಟ್ಸ್ ನ ಮೊದಲು ಇಂಪೋರ್ಟ್ ಮಾಡುವಾಗ ಪಾರ್ಟ್ಸ್ ಪ್ರೈಸ್ ಜಾಸ್ತಿ ಆಗ್ತಿತ್ತು, ಯಾಕಂದ್ರೆ ಡ್ಯೂಟೀಸು, ಟ್ಯಾಕ್ಸಸ್ ಅಂತ. ಬಟ್ ಪಾರ್ಟ್ಸ್ ನಾವು ಇಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ ಪಾರ್ಟ್ಸ್ ಪ್ರೈಸ್ ಬಂದು ಅಷ್ಟು ಕಮ್ಮಿ ಮಾಡಕ್ಕಾಯ್ತು. ಇವಾಗ ಒಂದು ಏರ್ ಫಿಲ್ಟರ್ ನಮ್ಮ ಕುಶಾಕಲ್ಲೇ ಆಗ್ಲಿ, ಕೈಲಾಕಲ್ಲೇ ಆಗ್ಲಿ two hundred eighty six rupees, two hundred less than three hundred ಇದೆ. ಹ್ಯುಂಡೈ, ಮಾರುತಿ ಅಂತವ್ರಲ್ಲೇನೆ ಮುನ್ನೂರು ರೂಪಾಯಿ ಇದೆ. ಸೊ ಫಸ್ಟ್ ಥಿಂಗ್, ಆ ಒಂದು ಏನು ಒಂದು ಭಾವನೆ ಬೆಳೆಸ್ಕೊಂಡಿದ್ದಾರೆ ಜನ that skoda parts costly ಅನ್ನೋದನ್ನ, ಅದನ್ನ ಬಿಡ್ಬೇಕು. ಅವು ಒಂದು ಡೌಟ್ ಇದೆ ದಟ್ ನಾನು ರೀಸೇಲ್ ಮಾಡುವಾಗ ಏನಪ್ಪಾ, ಯಾಕಂದ್ರೆ ಎಲ್ಲಾರು ಏನ್ ಹೇಳ್ತಾರೆ, ಎಲೆಕ್ಟ್ರಿಕ್ ಗಾಡಿಯಲ್ಲಿ sixty percent of the cost is battery ಅಂತ. ಸೊ ನಾಲ್ಕು ವರ್ಷ ಯೂಸ್ ಮಾಡಿ ಬ್ಯಾಟ್ರಿ ಹೋದ್ಮೇಲೆ ತಿರ್ಗಾ ಸೇಲ್ ಮಾಡ್ಬೇಕಂದ್ರೆ ಅರವತ್ತು ಪರ್ಸೆಂಟ್ ಬ್ಯಾಟ್ರಿ ಕಾಸ್ಟೇ ವಾಪಸ್ ಸೆಕೆಂಡ್ ಓನರ್ ತಗೊಳ್ಳೋನ್ ಬಂದ್ರೆ ಅವ್ನ್ ಏನ್ ಮಾಡ್ತಾನೆ? ಅದ್ ತಗೊಳ್ಳೋದಕ್ಕೆ ಅವನು ಹೊಸ ಗಾಡಿನ ತಗೊಬೋದಲ್ಲ. ಖಂಡಿತ ಐಸ್ ವೆಹಿಕಲ್ಸ್ಗೂ ಎಲೆಕ್ಟ್ರಿಕ್ ವೆಹಿಕಲ್ಸ್ಗೂ ಇನ್ನು ನಮ್ಮ ಇಂಡಿಯಾದಲ್ಲಿ ಅಡಾಪ್ಟೇ ಅಡಾಪ್ಟೇಷನ್ ಎಲೆಕ್ಟ್ರಿಕ್ ವೆಹಿಕಲ್ಸ್ ಆಗೋದಕ್ಕೆ ಇನ್ನು ಐದು ವರ್ಷ ಮೇಲಿದೆ. ಇಷ್ಟು ಬೇಗನೆ ಬರಲ್ಲ. ಫಸ್ಟ್ ಕಾರ್ ತಗೊಳ್ಳೋರು ಯಾವತ್ತೂ ನಮ್ಮ ರೆಕಮೆಂಡೇಶನ್, ನಿಮ್ದು ಇದೇ ಒಂದೇ ಕಾರು, ಇದೇ ಫಸ್ಟ್ ಕಾರ್ ಅಂತ ಇದ್ರೆ, I would always recommend you to go for I C E engine. I C E ಅಂದ್ರೆ internal combustion engines, petrol car or diesel cars. Later maybe ನಿಮ್ಗೆ ಒಂದ್ಸತಿ ಎಲ್ಲ ಅಡಾಪ್ಟೇಷನ್ ಆಗಿದೆ, ಚಾರ್ಜರ್ಸ್ ಎಲ್ಲಾ ಕಡೆ ಸಿಗ್ತಾ ಇದೆ, ಫಾಸ್ಟ್ ಆಗಿ ಚಾರ್ಜ್ ಆಗ್ತಿದೆ ಅನ್ನುವಾಗ ಬೇಕಂದ್ರೆ you can try electric vehicle, but not now. If it's your first car and your only car in the family, it's always recommended to go for a I C E engine.
Nandini, BharathNewstv, Mysore.